ಈ ಅಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಕಪ್ಪೆ ಹಾಗೂ ಕ್ರಿಮಿಕೀಟಗಳದ್ದೇ ಕಾರುಬಾರಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಶುದ್ಧವಲ್ಲ, ಈ ಅಶುದ್ಧ ಕುಡಿಯುವ ನೀರಿನ ಘಟಕದಿಂದ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಘಟಕದಲ್ಲಿ ಕಪ್ಪೆ ಹಾಗೂ ಕ್ರಿಮಿಕೀಟಗಳದ್ದೇ ಕಾರುಬಾರಾಗಿದೆ. ರಾಮಾಪುರ ವಾರ್ಡ್ ನಂಬರ್ ಮೂವತ್ತರಲ್ಲಿ ನಿವಾಸಿಗಳ ಗೋಳನ್ನ ಕೇಳಲಿಕ್ಕೆ ಯಾರೂ ಇಲ್ಲ. ಶುರುವಾದಾಗಿನಿಂದ ಇಲ್ಲಿಯವರೆಗೂ ಕೂಡ ಈ ನೀರಿನ ಘಟಕ ನಿರ್ವಹಣೆಯನ್ನೇ ಕಂಡಿಲ್ಲ. Bagalkote ಜಿಲ್ಲೆಯ ರಬಕವಿ ಬನಹಟ್ಟಿಯ ರಾಮಪುರ ಏನಿದೆ ಅಲ್ಲಿನ ನೀರಿನ ಘಟಕ. ಈ ನೀರನ್ನ ಕುಡಿದ ಜನರ ಆರೋಗ್ಯ ಏನಾಗ್ಬೇಡ ದೇವ ಅನ್ನೋ ರೀತಿ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಜನಪ್ರತಿನಿಧಿಗಳೇ, ನಿಮ್ಮ ಗಮನಕ್ಕೆ ಇದು ಬಂದಿಲ್ವಾ? ಜನ ದಂಗೆ ಏಳೋ ಮುನ್ನ ಎಚ್ಚೆತ್ತುಕೊಂಡ್ರೆ ಒಳ್ಳೇದು. ಏನು Bagalkote ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಾಮಾಪುರ ನಗರದ ವಾರ್ಡ್ ನಂಬರ್ ಮೂವತ್ತರಲ್ಲಿ ಅಶುದ್ಧ ಕುಡಿಯುವ ನೀರಿನ ಘಟಕದಿಂದ ಜನ ಹೈರಾಣಾಗಿದ್ದಾರೆ. ಪ್ರಾರಂಭವಾದಾಗಿನಿಂದ ಇಲ್ಲಿಯವರೆಗೂ ನೀರಿನ ಘಟಕ ನಿರ್ವಹಣೆಯನ್ನೇ ಕಂಡಿಲ್ಲ. ಗಾಜುಗಳು ಬಿರುಕುಗೊಂಡಿದ್ದು ಧೂಳು ಕಸಗಳೇ ಗೋಚರವಾಗ್ತಾ ಇದೆ. ಘಟಕದ ಸುತ್ತಮುತ್ತ ಕಪ್ಪೆ ಹಾಗೂ ಕ್ರಿಮಿಕೀಟಗಳದ್ದೇ ಕಾರುಬಾರಾಗಿರುವಂತದ್ದು. ಇನ್ನು ನೀರಿನ ನೀರನ್ನ ಕುಡಿಷ್ಟು ಹಿಂದೇಟನ್ನ ಜನರು ಹಾಕ್ತಾ ಇರುವಂತದ್ದು. ಅಶುಚಿತ್ವದ ನೀರನ್ನ ಕುಡಿಯಲು ಜನ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಆದ್ರೆ ಬೇರೆ ಪರಿಸ್ಥಿತಿ ಇಲ್ಲ, ಆ ಕುಡಿಯುವಂತಹ ಪರಿಸ್ಥಿತಿ ಇದೆ, ಆದ್ದರಿಂದ ಕುಡಿಲೇಬೇಕಾಗಿದೆ. ಅಲ್ಲಿನ ನೀರ್ ಟ್ಯಾಂಕ್ ಅನ್ನು ಕೂಡ ನಾವು ಆ ಘಟಕವನ್ನ ಕೂಡ ತೋರಿಸ್ತಾ ಇದೀವಿ ಯಾವ ರೀತಿ ಆಗಿದೆ ಅಂತ. ಆ ನೀರಿನ ಘಟಕದ ಗಾಜುಗಳು ಕೂಡ ಕಂಪ್ಲೀಟ್ ಆಗಿ ಪುಡಿ ಪುಡಿ ಆಗಿರುವಂತದ್ದು. ಜೊತೆಗೆ ಘಟಕದ ನಿರ್ವಹಣೆಯಂತೂ ಏನೂ ಇಲ್ಲ. ಯಾವುದೋ ಒಂದು ಪಾಳು ಬಿದ್ದಿರುವಂತಹ ರೂಮ್ ಇದೆ, ಆ ರೂಮಲ್ಲಿ ಒಂದು ನೀರಿನ ಘಟಕ ಇದೆ ಅನ್ನೋ ರೀತಿ ಕಾಣಿಸ್ತಾ ಇದೆ. ಜೊತೆಗೆ ಅಲ್ಲಿನ ಅಕ್ಕಪಕ್ಕದಲ್ಲಿ ಸುತ್ತಮುತ್ತ ಗಿಡಗಂಟೆಗಳಿರ್ಬೋದು, ಕಪ್ಪೆಗಳಿರ್ಬೋದು, ಕ್ರಿಮಿಕೀಟಗಳಿರ್ಬೋದು, ಇದೇ ಆಗಿರುವಂತದ್ದು. ನೀರನ್ನ ಕುಡಿಲಿಕ್ಕೆ ಕೂಡ ಆ ಗ್ರಾಮದ ಜನರು ಬಹಳಷ್ಟು ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಜೊತೆಗೆ ಈ ನೀರನ್ನ ಕುಡಿದ ಜನರ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು, ಜನರು ಆರೋಗ್ಯದ ಸ್ಥಿತಿ ಏನು, ಇದೆಲ್ಲವನ್ನು ಯೋಚನೆ ಮಾಡ್ಬೇಕಾಗತ್ತೆ. ಇದರಿಂದ ಎಲ್ಲೋ ಒಂದು ಕಡೆ ಆ ಗ್ರಾಮಸ್ಥರಿಗೆ ನೀರನ್ನ ಕುಡಿಲಿಕ್ಕೆ ಬಹಳಷ್ಟು ಆತಂಕ ಇದೆ. ಆದ್ರೂ ಕೂಡ ಆ ಬೇರೆ ಯಾವುದೇ ಸೌಲಭ್ಯಗಳು ಇಲ್ಲದ ಕಾರಣ ಅದೇ ನೀರನ್ನ ಕುಡಿಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ದಿನದಿಂದ ದಿನಕ್ಕೆ ಒಂದು ರೀತಿಯಾಗಿ ಜನರು ಈ ನೀರಿನ ಘಟಕದಿಂದ ಹೈರಾಣಾಗ್ತಾ ಇದ್ದಾರೆ, ಆ ಸಮಸ್ಯೆಗಳಾಗ್ತಾ ಇರುವಂತದ್ದು.
ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಮುಜಾಮಿಲ್ ಕೂಡ ನೇರ ಸಂಪರ್ಕಕ್ಕೆ ಜಾಯ್ನ್ ಆಗಿದ್ದಾರೆ. ಮುಜಾಮಿಲ್, ಏನಿದು ಶುದ್ಧ ಕುಡಿಯುವ ನೀರಿನ ಘಟಕನ ಅಥವಾ ಶುದ್ಧ ಕುಡಿಯುವ ನೀರಿನ ಘಟಕನ ಅಂತ?
ಲಾಕ್ ಮಾಡು.
ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
Seven eight six one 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 seven eight six.
Hello.
ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಅನ್ಸ್ತಾ ಇದೆ ಮುಜಾಮಿಲ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಹಲೋ.
ಹಲೋ,
ಹಲೋ.
ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಮುಜಾಮಿಲ್?
ಹಲೋ.
ಮತ್ತೆ ನಾನು ನಿಮ್ಮನ್ನ ಸಂಪರ್ಕಿಸ್ತೀನಿ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ ಅನ್ಸ್ತಾ ಇದೆ. ಏನೋ ಈಗಾಗಲೇ ಏನು ಬಾಗಲಕೋಟೆಯ ಈ ನೀರಿನ ಘಟಕದ ಸುತ್ತಮುತ್ತ ಯಾವ ರೀತಿ ಆಗಿದೆ ಅಂತ ಕೂಡ ನಾವು ತೋರಿಸ್ತಾ ಇದ್ದೀವಿ. ರಬಕವಿ ರಬಕವಿ ಬನಹಟ್ಟಿ ತಾಲೂಕಿನ ರಾಂಪುರ ವಾರ್ಡ್ ನಂಬರ್ ಮೂವತ್ತರ ನಿವಾಸಿಗಳ ಗೋಳಿದು. ಒಂದು ರೀತಿಯಾಗಿ ಆ ಘಟಕದ ಸುತ್ತಮುತ್ತ ಇರುವಂತಹ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಜೊತೆಗೆ ಆ ಗೋಡೆಗಳ ಮೇಲೆಲ್ಲ ಏನೇನೋ ಚಿತ್ರಗಳನ್ನ ಅಂಟಿಸಿರುವಂಥದ್ದು, ಜೊತೆಗೆ ಗಾಜನ್ನೆಲ್ಲ ಪುಡಿ ಪುಡಿ ಮಾಡಿರುವಂಥದ್ದು. ಅದನ್ನ ನಿರ್ವಹಣೆ ಮಾಡ್ಲಿಕ್ಕೆ ಯಾರು ಮುಂದಾಗ್ತಾ ಇಲ್ಲ. ನಿರ್ವಹಣೆ ಮಾಡದೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಎಷ್ಟೊಂದು ಬೇಜವಾಬ್ದಾರಿತನ ಯಾಕೆ ಅಧಿಕಾರಿಗಳಿಗೆ? ಕುಡಿಯುವ ನೀರಿನ ಘಟಕ ಇದೆ ಅಂತ ಅಂದಮೇಲೆ ಅದನ್ನ ಯಾವ ರೀತಿ ನಿರ್ವಹಣೆ ಮಾಡ್ಬೇಕು, ಯಾವ ರೀತಿ ಕ್ಲೀನ್ ಮಾಡಿಸ್ಬೇಕು, ಇದೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಸೌಲಭ್ಯಗಳನ್ನ ಕೊಡ್ಬೇಕು. ಇಲ್ಲ ಅಂತ ಅಂದ್ರೆ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಹೋಗ್ಬಾರ್ದು. ಅದನ್ನ ಬಿಟ್ಟು ಏನೋ ನೆಪ ಮಾತ್ರಕ್ಕೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಇಟ್ಟುಬಿಟ್ರೆ ಅದನ್ನ ನಿರ್ವಹಣೆ ಮಾಡೋದು ಯಾರು? ಸಾರ್ವಜನಿಕರು ಮಾಡ್ಬೇಕಾ? ಅಧಿಕಾರಿಗಳು ಮಾಡ್ಬೇಕಲ್ವಾ? ಅದನ್ನ ಅವ್ರು ಮುಂದುವರ್ಸ್ಕೊಂಡು ಹೋಗ್ಬೇಕು. ಆದ್ರೆ ಇಲ್ಲಿ ಅಧಿಕಾರಿಗಳೇ ಯಾವ್ದನ್ನು ಮಾಡ್ತಾ ಇಲ್ಲ ಅಂತ ಅಂದ್ರೆ ಆ ಗ್ರಾಮಸ್ಥರು ಏನ್ ಮಾಡ್ತಾರೆ? ಆ ನೀರನ್ನ ಕುಡಿದು ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರ್ ಜವಾಬ್ದಾರಿ ತಗೊಳ್ತಾರೆ?
ನಾನು ಫೋಟೋ ಎಲ್ಲ ಬಂದಿತ್ತು ನಾ ಹೊಕ್ಕಣ ಕಡೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಮುಜಾಮಿಲ್ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುಜಾಮಿಲ್, ಇದೇನು ಶುದ್ಧ ಕುಡಿಯುವ ನೀರಿನ ಘಟಕನ ಅಥವಾ ಅಶುದ್ಧ ಕುಡಿಯುವ ನೀರಿನ ಘಟಕನ ಅಂತ?
ಮೇಡ ರಚನಾ, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಾಂಪುರ್ ನಗರದಲ್ಲಿ ವಾರ್ಡ್ ನಂಬರ್ ಮೂವತ್ತರಲ್ಲಿ ಯಾವ್ದು ನೀರಂತ ಗೊತ್ತಾಗ್ತಾ ಇಲ್ಲ ನನ್ಗತ್ರ.
ಈಗ
ಇದು ಸರ್ ಸರ್ಕಾರಿ ನೀರಿನ ನೀರಿನ ಘಟಕ ಯಾವ್ದು ಖಾಸಗಿ ನೀರಿನ ಘಟಕ ಅಂತ ನಾನಂತೂ ಗೊತ್ತಾಗ್ತಾ ಇಲ್ಲ.
ಈಗ ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದಿಲ್ವಾ, ಏನು ನಿರ್ವಹಣೆ ಮಾಡ್ತಾ ಇಲ್ಲ ಅಂತ?
ಅಲ್ಲಿ ಸ್ಥಳೀಯರು ಸ್ಥಳೀಯರು ಗಮನಕ್ಕೆ ತಂದ್ರುನು ಅವರು ಏನು ಕೆಲಸ ಮಾಡ್ತಾ ಇಲ್ಲ.
ಹ್ಮ್
ಸ್ಥಳೀಯರು ಸಾಕಷ್ಟು ಸಲ ಹೇಳಿದ್ರು ಅವ್ರಿಗೆ, ನಗರಸಭೆ ಪೌರಾಯುಕ್ತರಿಗೆ, ಅವರು ವಾರ್ಡ್ ಮೆಂಬರ್ಗೆ ಸಾಕಷ್ಟು ಸಲ ಮನವಿ ಮಾಡಿದ್ರು ಕ್ಯಾರೆ ಅಂತ ಇಲ್ಲ. ಅಧಿಕಾರಿಗಳು ಇರ್ಲಿ, ನಗರಸಭೆ ಮೆಂಬರ್ ಆಗ್ಲಿ.
ಹ್ಮ್ ಈಗ ಅಲ್ಲಿ ಘಟಕದಲ್ಲಿ ಒಂದು ಕಪ್ಪೆಗಳು, ಕ್ರಿಮಿ ಕೀಟಗಳು ಇದೆ, ಜಾಸ್ತಿ ಇದೆ. ಈ ನೀರನ್ನ ಕುಡಿಕೆ ಒಂದ್ ಎಲ್ಲೋ ಒಂದ್ ಕಡೆ ಎಲ್ರಿಗೂ ಭಯ ಆಗ್ತಾ ಇದೆ. ಆದ್ರೂ ಬೇರೆ ಪರಿಸ್ಥಿತಿ ಇಲ್ಲದೆ ಕುಡಿತಾ ಇದ್ದಾರೆ. ಈಗ ನಾಳೆ ದಿನ ಯಾರ್ದಾದ್ರೂ ಆರೋಗ್ಯದ ಮೇಲೆ ಪರಿಣಾಮ ಬಿದ್ರೆ ಯಾರ್ ಜವಾಬ್ದಾರಿ ಅಂತ?
ಅದ ಯಾರ್ ಹೊಣೆ ಅದ ಅಧಿಕಾರಿಗಳ ಹೊಣೆ ಆಗ್ಬೇಕು, ಇರ್ಬೇಕಂದ್ರ ಮೆಂಬರ್ ಆದ್ರೂ ಕ್ಯಾರೆ ಅಂತ ಇಲ್ಲ.
ಹ್ಮ್
ಅಲ್ಲಿ ಅಲ್ಲಿ ಜನ್ ಜನರು ಅಲ್ಲಿ ಕಾಯಿನ್ ಅಲ್ಲಿ ಏನ್ ವ್ಯಾಪಾರ ಮಾಡ್ರೆ ಮಾತ್ರ ನಿಮಗೆ ಕಾಯಿನ್ ಕೊಡ್ತಾನೆ, ಇರ್ಲಕ್ಕ ಕೊಡಲ್ಲ ಅಂತ ಹೇಳ್ತಾನೆ. ಅಲ್ಲಿ ನೀರಿನ ನೀರಿನ ಕಾಯಿನ್ ತಗೋಬೇಕಂದ್ರೆ ಮಾತ್ರ ನೀವು ಎರಡ್ ರೂಪಾಯಿ ಮೂರ್ ರೂಪಾಯಿ ನನ್ನ ಹತ್ತಿಕ ವ್ಯಾಪಾರ ಮಾಡ್ಬೇಕು, ಮಾತ್ರ ನಿಮ್ಗೆ ಕಾಯಿನ್ ನೀರಿನ ಕಾಯಿನ್ ಕೊಡ್ತೀನಿ, ಇರ್ಲಿಕ್ಕಂದ್ರ ನಾ ಕೊಡಲ್ಲ.
ಓಕೆ ಓಕೆ ಹ್ಮ್ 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 ಖಂಡಿತ ಖಂಡಿತ ಧನ್ಯವಾದ ಮುಜಾಮಿಲ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಬಾಗಲಕೋಟೆ ಬನಹಟ್ಟಿ, ರಬಕವಿ ಬನಹಟ್ಟಿ ತಾಲೂಕಿನ ರಾಂಪುರದ ವಾರ್ಡ್ ನಂಬರ್ ಮೂವತ್ತರಲ್ಲಿ ಇರುವಂತ ಪರಿಸ್ಥಿತಿ ಇದು. ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ಅಂದ್ರೆ ಪಾಪ ಗ್ರಾಮಸ್ಥರು ಗೋಳನ್ನ ಕೇಳಲಿಕ್ಕೆ ಯಾವೊಬ್ಬ ಅಧಿಕಾರಿ ಕೂಡ ಹೋಗ್ತಾ ಇಲ್ಲ, ಯಾವೊಬ್ಬ ಅಧಿಕಾರಿಗಳು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಆ ನೀರಿನ ಘಟಕ ಅಷ್ಟ್ರ ಮಟ್ಟಿಗೆ ಹಾಳಾಗಿದೆ, ನಿರ್ವಹಣೆ ಇಲ್ಲ. ಆದ್ರೂ ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಅದನ್ನ ಸರಿಪಡಿಸ್ಲಿಕ್ಕೆ ಯಾರು ಕೂಡ ಮುಂದಾಗ್ತಾ ಇಲ್ಲ. ಆ ಘಟಕದ ಸುತ್ತಮುತ್ತ ಕಪ್ಪೆ ಕ್ರಿಮಿಕೀಟಗಳಿದೆ, ಆ ಸುತ್ತಮುತ್ತ ಕ್ಲೀನ್ ಇಲ್ಲ, ಗಾಜು ಧೂಳು ಕಸಗಳೇ ಗೋಚರಿಸಿದೆ. ಅಶುಚಿತ್ವದ ನೀರನ್ನ ಕುಡಿಲಿಕ್ಕೆ ಎಲ್ಲೋ ಒಂದು ಕಡೆ ಜನ ಹಿಂದೇಟನ್ನ ಹಾಕುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಆದ್ರೂ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹೋಗಿ ಕೇಳಿದ್ರು ಕೂಡ ಅಯ್ಯೋ ಬಿಡಿ ಇವತ್ ಮಾಡೋಣ ನಾಳೆ ಮಾಡೋಣ ಅನ್ನೋ ತರ ಒಂದು ರೀತಿಯಾಗಿ ಉಡಾಫೆ ಉತ್ತರಗಳು ಬರ್ತಾ ಇದೆ ಹೊರತು ಅದನ್ನ ಸರಿಪಡಿಸುವಂತ ಒಂದು ಭರವಸೆಯನ್ನ ಕೂಡ ಕೊಡ್ತಾ ಇಲ್ಲ.
ವಾಡ ಬಾಲ್ಗೋಟೆ
ಅವ್ರದ್ದು ಗ್ಲಾಸ್ ತಗೋ. ಹೇಗಪ್ಪ ತಾಕೆ ಬೀಳೋದು.
ಹಂಗ ಪೌಸ್ ಮಾಡಿ ಇಟ್ಕೊಂಡ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ಸ್ಥಳೀಯರಾದಂತಹ ಸದಾನಂದ ಗುನ್ಕರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ನಿಮ್ಮ ಗ್ರಾಮದಲ್ಲಿ ಏನು ಅಂದ್ರೆ ನಿಮ್ಮ ವಾರ್ಡ್ ಅಲ್ಲಿ ಅಷ್ಟು ಘಟಕ ಏನಿದೆ ಹೆಸರಿಗೆ ಮಾತ್ರ ಇದೆ ಅನ್ಸುತ್ತೆ. ಯಾಕೆ ಅಂತ ಅಂದ್ರೆ ಅಲ್ಲಿ ಅಷ್ಟೊಂದು ಪ್ರಾಬ್ಲಮ್ಗಳಿದೆ.
ಹೌದು
ಇದನ್ನ ಹೇಗೆ ಅಧಿಕಾರಿಗಳ ಗಮನಕ್ಕೆ ತಂದಿಲ್ವಾ ನೀವು?
ಹೌದು. ಈಗ
ಆ, ಗಮನಕ್ಕೆ ತಂದಿದ್ದೆ.
ಹ್ಮ್
ಬನಹಟ್ಟಿ ವಾರ್ಡ್ ನಂಬರ್ ಹದಿನೈದು ಕುರುಬರ ಓಣಿ ಒಳಗಿದ್ದಂತ ಘಟಕದ ವಿಷಯವಾಗಿ ಎಲ್ಲಾರು ಡ್ಯಾಮೇಜ್ ಆಗಿ ಹೋಗ್ಯದ, ಕುಡಿಯಾಕ ನೀರದ ಅಶುದ್ಧ ಆಗ್ಯದ, ಮತ್ ಮೇಲೆ ಯಾವ ಆಪರೇಟ್ ಮಾಡೋರಿಲ್ಲ.
ಹ್ಮ್
ಅದು ಒಂಥರ ಆ ಬೇನಾಮಿ ಆಗ್ಬಿಡ್ತದ. ನಗರಸಭೆದವ್ರ ಗಮನಕ್ಕೆ ತಂದಿದ್ದೆ ನಾ.
ಹ್ಮ್
ಒಂದು ಮಾಡಿಸಿದ್ರು, ಆದ್ರೆ ಮಕ್ಕಳಿಗೆ ಬಂದಿಲ್ಲ, ಮತ್ತ ಅದ ಪ್ರಶ್ನೆಗೆ ಹಂಗ ಉಳಿತು.
ಹ್ಮ್
ಅದಕ್ಕೆ ಯಾರು ಪುನಃ ಇಲ್ಲಿವರೆಗೂ ಬಂದಿಲ್ಲ. ಕಡೆ ಎರಡು ವರ್ಷದಿಂದ ಇಲ್ಲಿವರೆಗೂ ಯಾರು ಬಂದಿಲ್ಲ. ಗ್ಲಾಸ್ ಹೊಡೆದಾರ, ಬಾಗ್ಲಿಲ್ಲ, ಬೋರ್ಡ್ ಕಿತ್ತಿದಾರ, ಏನೇನು ಇಲ್ಲ.
ಹ್ಮ್
ಆ ನಂತರ ಎರಡನೇದು ನೀಲಕಂಠೇಶ್ವರ ಮಠದಲ್ಲಿ ಇರ್ತಕ್ಕಂಥ ಅದಕ್ಕೆ ಅಲ್ಲಿ ಕಪ್ಪಿ ಮಾಸದ ಅಲ್ಲಿ ಯಾವ್ದು ಇದರಂತೆಲ್ಲ ಏನು ಯಾರು ವ್ಯವಸ್ಥೆ ಇಲ್ಲ. ಆ ನೀರು ಕುಡಿಯಾಕ ಯೋಗ್ಯನೇ ಇಲ್ಲ.
ಹ್ಮ್
ಅಂತ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಇರುವಾಗ ಅಲ್ಲಿ ಬೋರ್ಡ್ ಇಲ್ಲ, ಗ್ಲಾಸ್ ಹೊಡೆದಿದಾರ, ಬಾಗಿಲಿಲ್ಲ, ಏನೇನೂ ಇಲ್ಲ.
ಹ್ಮ್
ಅದನ್ನು ನಾನು ನಿಗಮ ಅದ ನಗರಸಭೆಯ ಗಮನಕ್ಕೆ ನಾ ತಂದಿದ್ದೆ. ಅದು ಇಲ್ಲಿವರೆಗೂ ಅವರು ಯಾವ ಸರಿಯಾದಂತ ಸುವ್ಯವಸ್ಥೆ ಅದು ಮಾಡಿ ಕೊಟ್ಟಿಲ್ಲ. ಆ ಕಾರಣಕ್ಕಾಗಿ ನಾನು ಮಾಧ್ಯಮದೊಟ್ಟಿಗೆ ಮಾತಾಡ್ಬೇಕಾಯ್ತು.
ಈಗ ಅದೇ ನೀರನ್ನ ಕುಡಿಯುವಂತಹ ಸ್ಥಿತಿ ಇರುವಂತದ್ದಲ್ವಾ? ಈಗ ಆಲ್ಟರ್ನೇಟ್ ಬೇರೆ ಯಾವ್ದೂ ಇಲ್ಲ, ಅದೇ ನೀರನ್ನ ಎಲ್ರು ಕೂಡ ವಾರ್ಡಿನ ಜನ ಕುಡಿಬೇಕಲ್ವಾ?
ಹಾ ಹೌದು, ಅದೇ ನೀರು ಕುಡಿದು ಅದರಿಂದ ಏನು ವ್ಯವಸ್ಥೆ ಇಲ್ಲ. ಜನರಿಗೆ ಅಪಾಯ ಆಗುವಂತ ಪರಿಸ್ಥಿತಿ ಇದೆ, ಆರೋಗ್ಯ ಮಾರಕ ಆಗುವಂತ ಪರಿಸ್ಥಿತಿ ಇದೆ.
ಹ್ಮ್ ಹ್ಮ್ ಖಂಡಿತ
ಅದಕ್ಕ ದಯವಿಟ್ಟು ಅದನ್ನ ಯೋಗ್ಯ ಚೌಕಾಶಿ ಮಾಡಿ ಅದ್ರ ಸ್ವಚ್ಛತೆ ಮಾಡಿಕೊಡ್ಬೇಕು. ಮತ್ತೆ ನೀರು ಜನರಿಗೆ ಅನುಕೂಲ, ಕುಡಿಯುವ ನೀರಿನ ವ್ಯವಸ್ಥೆ ಅನುಕೂಲ ಆಗ್ಬೇಕು ಅನ್ನುವಂಥದ್ದು. ಎರಡನೇದು ಬನಹಟ್ಟಿ ವಾರ್ಡ್ ನಂಬರ್ ಹದಿನೈದರಲ್ಲಿರುವಂತ ಕುರುಬರು ಗದಿಯಲ್ಲಿದ್ದಂತ ಕಂಪ್ಲೀಟ್ ಆಗಿ ಬಂದಿದೆ. ಅದನ್ನ ಯಾರು ಆಪರೇಟ್ ಮಾಡೋರಿಲ್ಲ, ಅದಕ್ಕೆ ಯಾರು ವಾರಸಾನೇ ಇಲ್ಲ. ಅದನ್ನೆಲ್ಲ ಮಾಡ್ಬೇಕು ಅಂತ ಗಮನಕ್ಕೆ ಈಗ ಅದನ್ನ ಅದು ಅಷ್ಟೇ ಬಂದ್ ಆಗಿಬಿಟ್ಟದ. ಅದಕ್ಕೆ ನಗರಸಭೆದವ್ರ ಅದನ್ನ ನಿರ್ಲಕ್ಷ್ಯತನದಿಂದ ಈ ಎರಡು ಎರಡು ಇನ್ನೂ ಹಲವಾರು ಅದಾವ. ನಾಲ್ಕು ಅದಕ್ಕ ನಗರಸಭೆದವ್ರ ಗಮನಕ್ಕೆ ತಂದ ಕೇಸಿಂದ ಅದು ತಕೊಂಡು ಅದನ್ನ ಕುಡಿ ನೀರಿನ ವ್ಯವಸ್ಥೆ ಮಾಡ್ಕೊಂಡು ಜನರ ಆರೋಗ್ಯ ಕಾಪಾಡಬೇಕಂತ ಕೇಸಿಂದ ಇನ್ನಾದ್ರೂ ನಗರಸಭೆದವರು ಅದನ್ನ ಎಚ್ಚೆತ್ತುಕೊಂಡು ಕೇಸಿಂದ ಕೆಲಸ ಕಾಳಜಿ ವಹಿಸಿ ಕೆಲಸ ಮಾಡ್ಲಿ ಅಂತ ಕೇಸಿಂದ ನಾವು ಸಾರ್ವಜನಿಕ ವತಿಯಿಂದ ವಿನಂತಿಸ್ಕೊಳ್ತೀವಿ ನಗರಸಭೆಯನ್ನ.
ಖಂಡಿತ ಖಂಡಿತ ಸರ್, ಧನ್ಯವಾದ.
ಆಯ್ತು
ನಾವು ಕೂಡ ಇದನ್ನ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ ಇಷ್ಟೊತ್ತು.
ಆಯ್ತು ಆಯ್ತು ಆಯ್ತು.
ಇನ್ನು ಅಲ್ಲಿನ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು, ಅಧಿಕಾರಿಗಳ ಗಮನಕ್ಕೆ ನಾವು ಬಹಳಷ್ಟು ಬಾರಿ ತಗೊಂಡ್ ಬಂದಿದ್ದೀವಿ, ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಗರಸಭೆಯ ಅವರಿಗೂ ಕೂಡ ಗಮನಕ್ಕೆ ಅವರುಗಳು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ, ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದ್ದಾರೆ, ಅದನ್ನ ಸರಿಪಡಿಸೋ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ ಅಂತ ಕೂಡ ಹೇಳ್ತಿದ್ದಾರೆ.
ದುರ್ಗಾದೇವಿ ಮೂರ್ತಿ ಒಳಗಿಟ್ಟ ನಾ ಮುಂದೆ.
ಬದುಕಪ್ಪ ನಾನು ಫೋಟೋ ಎಲ್ಲರೂ ಬಂದಿತ್ತು ನಾ ಹೊಕ್ಕಣ ಕಡೆ.
ವಾಡ ಆಲ್ಮೋಸ್ಟ್.
ಅವ್ರದ್ದು ಗ್ಲಾಸ್ ತಗೋ. ಹೇಗಪ್ಪ ತಾಕೆ ಬೀಳೋದು.
ಕುಡಿಯುವ ನೀರಿನ ಘಟಕ ಸರಿ ಇಲ್ಲ ಅಂತ ಅಲ್ಲಿನ ಗ್ರಾಮಸ್ಥರು ಪದೇ ಪದೇ ತಂದು ನಿಮ್ಮ ಗಮನಕ್ಕೆ ತಂದ್ರು ಕೂಡ ಯಾವುದೇ ಕ್ರಮಗಳನ್ನ ನೀವು ಕೈಗೊಳ್ತಾ ಇಲ್ಲ ಅಂತ ಮಾಹಿತಿ ಬಂದಿದೆ. ಯಾಕೆ ಸರ್?
ಮೇಡಮ್, ನನ್ನ ಗಮನಕ್ಕೆ ಬಂದ್ ಬಂದ ನಂತರ ಮೇಡಮ್ ಒಂದು ವಾರದಿಂದ ನಾನು ಹೋಗಿ ಅದೇನೋ ಸ್ವಲ್ಪ ಇದು ಕ್ಲೀನ್ ಇದಕ್ಕೆಲ್ಲ ಕ್ಲೀನ್ ಮಾಡಿಸಿ ಅದನ್ನ ನಾವು ಇಯರ್ಲಿ ಮೇಂಟೆನೆನ್ಸ್ ಟೆಂಡರ್ ಕೊಟ್ಟಿದ್ದೀವಿ ಮೇಡಮ್ ಅವ್ರ ಏಜೆನ್ಸಿಗೆ.
ಹ್ಮ್ ಹ್ಮ್ ಹ್ಮ್
ಏಜೆನ್ಸಿ ಅವರು ಮಾಡ್ಬೇಕು ಮೇಡಮ್.
ಹ್ಮ್
ನಂತರ ನಾನು ಗಮನಕ್ಕೆ ಬಂದ ತಕ್ಷಣ ಬಂದ ತಕ್ಷಣ ಒಂದ ನಿಮಿಷದಲ್ಲಿ ನಾನು ಹೋಗಿ ಸ್ವತಃ ಹೋಗಿ ನೆಕ್ಸ್ಟ್ ಡೇನೆ ಮೇಡಮ್ ಎಲ್ಲ ಕ್ಲಿಯರ್ ಮಾಡಿಸಿ ಕ್ಲೀನ್ ಮಾಡಿಸ್ಕೊಟ್ಟಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಓಕೆ, ಅಲ್ಲಿ ಏನು ಅಂತ ಅಂದ್ರೆ ಒಂದು ಎರಡು ವರ್ಷಗಳಿಂದಲೂ ಯಾರು ತಲೆ ಕೆಡಿಸ್ಕೊಂಡಿಲ್ಲ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಅಕ್ಕಪಕ್ಕ ಅಂದ್ರೆ ನೀರ್ದು ಏನಿದೆ ಅದನ್ನು ಕುಡಿಲಿಕ್ಕೂ ಒಂದ್ ರೀತಿ ಭಯ ಇದೆಯಂತೆ ಅವರಿಗೆ.
ಹಾ,
ಅಂದ್ರೆ ಕಪ್ಪೆಗಳಿರ್ಬೋದು, ಒಂದ್ ರೀತಿ ಕ್ರಿಮಿನ ಅದೆಲ್ಲ ಅಕ್ಕಪಕ್ಕದಲ್ಲೇ ಇದೆಯಂತೆ.
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಮೈನರ್ ಆಗಿ ಒಂದು ಮೇಡಮ್ ಗಾಜು ಹೊಡೆದಿದ್ದೀವಿ ಮೇಡಮ್.
ಜೊತೆ ಗಾಜೆಲ್ಲ ಒಡೆದೋಗಿದೆ ಇದೆಲ್ಲ.
ನಾವು ಆಕ್ಚುಲಿ ಅದನ್ನ ಇಯರ್ಲಿ ನಾವು ಒಂದು ಏಜೆನ್ಸಿ ಟೆಂಡರ್ ಕೊಟ್ಟಿರ್ತೀವಿ ಮೇಡಮ್, ಅವ್ರು ಮಾಡ್ಕೋಬೇಕು.
ಹ್ಮ್ ಹ್ಮ್
ನಾನು ನನ್ನ ಗಮನಕ್ಕೆ ಬಂದ ನಂತರ ನಾನು ಹೋಗಿ ಎಲ್ಲ ಕ್ಲಿಯರ್ ಮಾಡಿಸಿದ್ದೀನಿ. ಗ್ಲಾಸ್ಗಳು ಹಾಕ್ಸಲಿಕ್ಕೆ ಹೇಳಿದ್ದೀನಿ ಮೇಡಮ್.
ಹ್ಮ್
ಗ್ಲಾಸ್ ಮೆಜರ್ಮೆಂಟ್ ತಗೊಂಡು ಹೋಗಿದ್ದಾರೆ. ಈಗ ಇವತ್ತು ನಾಳೆ ಹಾಕ್ತಾರೆ ಮೇಡಮ್, ಗ್ಲಾಸ್ ಹಾಕ್ತಾರೆ.
ಹ್ಮ್ ಅದೇ ಅದೇ ನೀವು ಏಜೆನ್ಸಿಯವರು ಅಂತ ಅಂದ್ರಲ್ಲ, ಅವರು ನಿಮ್ಮ ಅಂಡರಲ್ಲೇ ಬರೋದ್ರಿಂದ ನೀವು ಸ್ವಲ್ಪ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ಹೇಳ್ಬೇಕಾಗುತ್ತಲ್ಲ.
ಹಾ, ಆಲ್ರೆಡಿ ಎಲ್ಲ ವಾರ್ನಿಂಗ್ ಕೊಟ್ಟಿದ್ದೀನಿ ಮೇಡಮ್. ಈಗ ಕೊಟ್ಟು ಕೊಟ್ಟು ಹೇಳಿದ್ದೀನಿ ಮೇಡಮ್.
ಹ್ಮ್ ಹ್ಮ್
ಈಗ ಈಗ ಕ್ಲೀನು ಮಾಡಿದ್ದಾರೆ ಮೇಡಮ್. ಈಗ ಅದೇ ಸೇಮ್ ಮತ್ತೆ ಅದು ಒಂದೇ ಅಲ್ಲ ಮೇಡಮ್, ನಮ್ಮ ಟೋಟಲ್ ಹದಿಮೂರು ಇದಾವೆ.
ಹ್ಮ್
ಕ್ಲೀನ್ ಮಾಡಕ್ಕೆ ಹೇಳಿದ್ದೀನಿ ಮೇಡಮ್, ಎಲ್ಲ ಹೇಳಿದ್ದೀನಿ.
ಎಷ್ಟು ದಿನದಲ್ಲಿ ಆಗುತ್ತೆ ಸರ್ ಇದೆಲ್ಲ?
ಆಲ್ರೆಡಿ ಕ್ಲೀನ್ ಆಗಿದೆ ಮೇಡಮ್. ಅವ್ರು ಏನು ನಂಗೆ ಅವರು ನಿಮ್ಮ
ಅಲ್ಲ, ಕಂಪ್ಲೀಟ್ ಆಗಿ ಈಗ ಗಾಜ್ ಇರ್ಬೋದು, ಅದನ್ನ ನಿರ್ವಹಣೆ ಕಂಪ್ಲೀಟ್ ಆಗಿ ಜನರಿಗೆ ಒಂದ್ ಖುಷಿ ಆಗ್ಬೇಕು, ಅಪ್ಪ ಈಗ ಸರಿ ಆಯ್ತಲ್ಲಪ್ಪ ಶುದ್ಧ ಕುಡಿಯುವ ನೀರಿನ ಘಟಕ ಅನ್ನೋ ರೀತಿ.
ಈ ಗಾಜ್ ಮೇಡಮ್ ಇವತ್ತು ಇವತ್ತು ಸಾಯಂಕಾಲ ಕ್ಲೀನ್ ಮಾಡ್ತೀನಿ. ಆಕ್ಚುಲಿ ಮೊನ್ನೆ ನಾನು ನಾವು ಹೋಗಿ ಒಂದು ವಾರ ಆಯ್ತು ಮೇಡಮ್.
ಹ್ಮ್
ನನಗೆಲ್ಲ ಅವ್ರು ಯಾರು ಏಜೆನ್ಸಿ ಅವ್ರಿಗೆ ಹೇಳಿದ್ದೆ, ಅವ್ರು ಮೇ ಬಿ ಹಾಕ್ಸಿರ್ಬೋದು, ನಂಗೆ ಗೊತ್ತಿಲ್ಲ ಮೇಡಮ್.
ಹ್ಮ್
ನಾನು bagalkote ಮೀಟಿಂಗ್ ಬಂದೀನಿ ಈಗ.
ಹ್ಮ್
ಇವತ್ತು ಸಾಯಂಕಾಲ ಗ್ಲಾಸ್ ಹಾಕ್ಸ್ಕೊಡ್ತೀನಿ ನಾನು.
ಖಂಡಿತ ಖಂಡಿತ ಸರ್, ಧನ್ಯವಾದ ಇಷ್ಟೊತ್ತು ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Okay, thank you madam.
ಏನು ನಗರಸಭೆಯ ಪೌರಾಯುಕ್ತರಾದಂತಹ ಜಗದೀಶ್ ಈಟಿ ಮಾತಾಡಿದ್ದಾರೆ. ನನ್ನ ಗಮನಕ್ಕೆ ಬಂದಿದೆ, ನಾನು ಒಮ್ಮೆ ಭೇಟಿ ಕೊಟ್ಟಿದ್ದೇನೆ. ಭೇಟಿ ಕೊಟ್ಟು ಏಜೆನ್ಸಿ ಅವ್ರಿಗೆ ನಾವು ಅದನ್ನ ವಹಿಸಿರ್ತೀವಿ, ಅವರು ಅದನ್ನ ಕ್ಲೀನ್ ಮಾಡೋ ಕೆಲಸ ಮಾಡ್ಬೇಕು. ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ, ಈಗ ಅವ್ರು ಕ್ಲೀನ್ ಮಾಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದನ್ನ ಬಿಟ್ಟು ಬೇರೆ ಏನಲ್ಲಿ ಗಾಜನ್ನ ಒಡೆದಿರುವಂತದ್ದು, ಬೇರೆ ಏನು ಸಮಸ್ಯೆಗಳಿದೆ ಅದನ್ನು ಕೂಡ ನಾನು ಶೀಘ್ರದಲ್ಲೇ ಪರಿಹರಿಸ್ತೀನಿ. ಆದಷ್ಟು ಇವತ್ತು ಸಂಜೆನೆ ನಾನು ಅದನ್ನೆಲ್ಲ ಸರಿಪಡಿಸೋ ಕೆಲಸವನ್ನ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ನೋಡೋಣ, ಇಷ್ಟು ದಿನಲ್ಲೇ ಆ, ಜನಗಳು ಅಥವಾ ಗ್ರಾಮಸ್ಥರು ಆ, ಎಷ್ಟು ಮಟ್ಟಿಗೆ ಸರಿ ಮಾಡ್ತಾರೆ, ಆ ಕಂಪ್ಲೀಟ್ ಆಗಿ ಜನರಿಗೆ ಒಂದು ಸಮಾಧಾನ ಆಗೋ ರೀತಿಯಾಗಿ ಸರಿ ಮಾಡ್ತಾರಾ ಇಲ್ಲ ಅಂತ ಅಂದ್ರೆ ಆ ನೆಪ ಮಾತ್ರಕ್ಕೆ ಕ್ಲೀನ್ ಮಾಡ್ತಾರಾ ಅಂತ ಆ, ಕಾದು ನೋಡೋಣ.
ಏ ಗಪ್ಪ ಟಾಕೆ ಬೀಳೋದು.
ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಹಲವಾರು ದಿವಸಗಳಿಂದ ಇಲ್ಲಿ ಫಿಲ್ಟರ್ ಹೌಸ್ ಇದ್ದು, ಇದ್ರ ಬಗ್ಗೆ ಯಾರು ಇದನ್ನ ಟೆಂಡರ್ ತೊಗೊಂಡಾರ, ಇದನ್ನ ಆಪರೇಟ್ ಯಾರು ಮಾಡ್ತಾರೆ ಗೊತ್ತಿಲ್ಲ. ಒಳಗೆ ಮಾಂಸ ಬೆಳೆದದ, ಕಪ್ಪಿ ಮಾಂಸ ಅದ, ಬಾಗಿಲು ಕುಲ ಇದೆ, ಸಾಜ್ ಹೊಡೆದದ, ಇಲ್ಲಿ ಯಾವ ವ್ಯವಸ್ಥೆ ಇಲ್ಲ. ಈ ಕಾರಣಕ್ಕಾಗಿ ನಗರಸಭೆದವರು ಇದ್ರ ಬಗ್ಗೆ ಯೋಗ್ಯ ಚೌಕಾಶಿ ಮಾಡಿಕೆಸಿಂದ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಆಪರೇಟ್ ಮಾಡೋವ್ರಿಗೆ ಮತ್ತು ಅವ್ರಿಗೆ ಅವ್ರಿಗೆ ಹೇಳಿಕೆಸಿಂದ ಇದನ್ನ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ವಿಷಯದಿಂದ ಸಾರ್ವಜನಿಕ ಪರವಾಗಿ ಕೇಳ್ಕೊತಾ ಇದ್ದಾರೆ. ಅದರಂತೆ ಬನಹಟ್ಟಿ ವಾರ್ಡ್ ನಂಬರ್ ಹದಿನೈದರಲ್ಲಿ ಇದರಂತೆ ಕುಡಿಯುವ ನೀರಿನ ವ್ಯವಸ್ಥೆಗೆ ಒಂದು ಫಿಲ್ಟರ್ ಹೌಸ್ ಇದ್ದು, ಅಲ್ಲಿ ಇದರಂತೆ ಆಗಿದ್ದು, ಅದರ ಆಪರೇಟ್ ಯಾರು ಮಾಡ್ತಾರೋ ಇಲ್ಲಿವರೆಗೂ ಗೊತ್ತಿಲ್ಲ. ನಗರಸಭೆದವರು ಇದ್ರ ಬಗ್ಗೆ ಇನ್ನೊಮ್ಮೆ ಪರಿಶೀಲನೆ ಮಾಡಿಕೆಸಿಂದ ಬನಹಟ್ಟಿ ವಾರ್ಡ್ ನಂಬರ್ ಹದಿನೈದು ಕುರುಬರು ಓಣಿ, ವಾರ್ಡ್ ನಂಬರ್ ಮೂವತ್ತು ನಮ್ಮ ನೀಲಕಂಠೇಶ್ವರ ಮಠದ ದಿಕ್ಕಿನ ಕುಡಿಯುವ ನೀರಿನ ವ್ಯವಸ್ಥೆಗೆ ಅವಸ್ಥೆ ಅವ್ಯವಸ್ಥೆ ಆಗಿದೆ. ಅದ್ರ ಬಗ್ಗೆ ಯೋಚಿಸಿ ಅವಕಾಶ ಮಾಡಿಕೆಸಿಂದ ಕುಡಿಯುವ ನೀರಿನ ವ್ಯವಸ್ಥೆಗೆ ಸಾರ್ವಜನಿಕ ಅನುಕೂಲ ಮಾಡಿಕೊಡ್ಬೇಕಂತ ವಿಷಯದಿಂದ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಾರ್ವಜನಿಕ ಪರವಾಗಿ ಕೇಳ್ಕೊತಾ ಇದೆ.